ಈ ಥರದ ವಿಡಿಯೋದಲ್ಲಿ ಮನುಷ್ಯನಿಗೆ ಮರೆವು ಬರಲು ಕಾರಣ ಏನು, ಅದಕ್ಕಿರ್ತಕ್ಕಂತಹ ನೈಜ ವಿಚಾರಗಳಾದ್ರೂ ಏನು, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಮರೆವು ಯಾಕಾದ್ರೂ ಬರುತ್ತೆ ಮನುಷ್ಯನಿಗೆ ಅನ್ನೋದು. ವಯಸ್ಸಾಯ್ತು ಅದಕ್ಕೆ ಅವರಿಗೆ ಅರಳೋ ಮರಳೋ ಅಂತಾರೆ. ಇನ್ನೇನು ಕಾಡ್ ಬಾ ಅನ್ನುತ್ತೆ, ಊರ್ ಹೋಗು ಅನ್ನುತ್ತೆ, ಇನ್ನೇನು ನೆನಪಿಗೆ ಹೇಗೆ ಬರುತ್ತೆ? ಮರು ಬರ್ದೆ ಇನ್ನೇನಾಗತ್ತೆ? ಶರೀರ ಬಿದ್ದೋಗಕ್ಕಾಗಿದೆ, ಹಾಗಿದ್ದಾಗ ಮರವಾಗೋದು ಸಹಜ. ಈ ಥರದ ವಾಣಿಗಳನ್ನ ವಿಚಾರಗಳನ್ನ ನೀವು ಕೇಳೇ ಇರ್ತೀರ. ಈ ರೀತಿಯಾದಂಥ ವಾಣಿಗಳನ್ನ ವಿಚಾರಗಳನ್ನ ನೀವು ಕೇಳೇ ಇರ್ತೀರ. ಆದರೂ ಕೂಡ ಈ ಮಾತುಗಳಲ್ಲೂ ಕೂಡ ಸಹಜತೆ ಮತ್ತು ಸತ್ಯಾಂಶಗಳಿದ್ದಾಗ್ಯೂ ಅನ್ಯ ಆಯಾಮಗಳನ್ನ ಅಥವಾ ಅನ್ಯ ಅಂಶಗಳನ್ನು ಕೂಡ ನೋಡ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಮರವಿಗೆ ಮುಖ್ಯವಾಗಿ ಮೂರು ಅಂಶಗಳು ಮಾತ್ರ ಸೀಮಿತವಾಗಿದ್ದಾವ ಅಥವಾ ಅನ್ಯ ಅಂಶಗಳು ಯಾವುದಾದ್ರೂ ಇದ್ದಾವ, ಇದನ್ನು ಕೂಡ ನಾವು ನೋಡ್ತಾ ಹೋಗೋಣ. ಮರವಿಗೆ ಮುಖ್ಯವಾಗಿ ಕಾರಣ ಕರ್ಮಫಲವೇ. ಮನುಷ್ಯರು ಅಂದಂತೆ ಊರ್ ಹೋಗು ಅನ್ನುತ್ತೆ, ಕಾಡ್ ಬಾ ಅನ್ನುತ್ತೆ, ಇದು ಸತ್ಯ ಅಲ್ಲ. ಹಾಗೆ ವಯಸ್ಸಾಗಿದೆ, ದೇಹ ಬಿದ್ದೋಗಿದೆ, ದೇಹ ಏಜ್ ಆಗ್ಬಿಟ್ಟಿದೆ, ದೇಹದಲ್ಲಿ ಕ್ಷಮತೆ ಇಲ್ಲ, ಆ ಕಾರಣಕ್ಕೆ ಮರವು ಬರೋದು ಸಹಜ ಅಂತ ಹೇಳ್ತಾರೆ. ಅದು ಒಂದು ಸ್ವಲ್ಪ ನಿಜ ಆದ್ರೂ ಅದರಲ್ಲೂ ಅದು ಸುಳ್ಳೆ. ಯಾಕೆಂದ್ರೆ ನೀವು ಒಂದು 30-40 ವರ್ಷ ಆದ್ರೆ ಇನ್ನು ವಯಸ್ಸಿದೆ ಅನ್ಬೋದು, 50-60 ವರ್ಷ ಆಯ್ತು ಇನ್ನೇನು ವಯಸ್ಸಾಯ್ತು ಅಂದ್ರೆ ಅದು ಒಪ್ಕೊಳ್ಳೋಣ. ಆದರೆ 50-60 ವರ್ಷದವರೆಗೆ ಮರವು ಬರುತ್ತೆ ಅಂದ್ರೆ ಆ ಸಾಲಲ್ಲಿ ಇರ್ತಕ್ಕಂಥ ಎಲ್ಲಾ ದೇಹದ ಮನುಷ್ಯನಿಗೂ ಕೂಡ ಮರವು ಬರ್ಬೇಕು. ಬರುತ್ತಾ? ಬರೋದಿಲ್ಲ. 50-60 ವರ್ಷದ ಒಬ್ಬ ಮನುಷ್ಯನಿಗೆ ಮರವು ಬರುತ್ತೆ ಅಂದ್ರೆ ಅದಕ್ಕಿಂತ ಹೆಚ್ಚಿನ ವಯಸ್ಸಾಗಿರ್ತಕ್ಕಂಥವ್ರು ಎಲ್ಲರೂ ಕೂಡ ಮರವಲೇ ಇರ್ಬೇಕು. ಯಾರಿಗೂ ಕೂಡ ನೆನಪು ಬರೋದು, ಕರೆಕ್ಟಾಗಿ ಮಾತನಾಡೋದು, ಆಹಾರ ತಿಂತಕ್ಕಂಥದ್ದು, ನಡೀತಕ್ಕಂಥದ್ದು, ನುಡಿತಕ್ಕಂಥದ್ದು ಕಾರ್ಯ ವಿಧಾನಗಳು ಗೊತ್ತೇ ಆಗ್ಬಾರ್ದು, ಮರವೇ ಬರ್ಬೇಕು ಅಲ್ವಾ? 60 ವರ್ಷದವರೆಗೆ ಮರ ಬರುತ್ತೆ ಅಂದ್ಮೇಲೆ ಅದಕ್ಕಿಂತ ದೀರ್ಘಕಾಲದ ವರ್ಷದವರೆಗೆ ಎಲ್ಲರಿಗೂ ಬರುತ್ತೆ ಹಾಗೆ ಇಲ್ಲ. 70 ವರ್ಷದವರು ಆಯಸ್ಸು ಆರೋಗ್ಯಪೂರ್ಣವಾಗಿ, 80, 90, 100, 100 ಮೇಲೆ ದಾಟಿರ್ತಕ್ಕಂಥವ್ರು ಕೂಡ ಆಯಸ್ಪೂರ್ಣವಾಗಿರ್ತಾವೆ. ಹಾಗಾದ್ರೆ ಮರವು ಯಾಕೆ ಬರುತ್ತೆ? ನಾನು ಮೊದಲು ಹೇಳಿದಂತೆ ಕರ್ಮಫಲ ಹೌದು, ಅದೊಂದೇ ಕಾರಣ ಅಲ್ಲ. ಮರವು ಬರಲಿಕ್ಕೆ ಇಲ್ಲಿ ಸ್ವಯಂ ಕಾರಣಗಳು ಕೂಡ ಇದ್ದ, ಸ್ವಯಂ ಅಪರಾಧಗಳು ಇದ್ದ.
ಮನುಷ್ಯ ಯಾವಾಗ ಬೇಕಾದ್ರೂ ತನ್ನನ್ನು ಶಕ್ತಿಯುತ ಮಾಡ್ಕೋಬಹುದು, ಯಾವಾಗ ಬೇಕಾದ್ರೂ ಶಕ್ತಿಹೀನ ಮಾಡ್ಕೋಬಹುದು. ಏಕೆಂದ್ರೆ ಅವನನ್ನು ಮನುಷ್ಯನನ್ನ ಸ್ವಯಂ ತಡಿತಕ್ಕಂಥವ್ರು ಯಾರೂ ಇಲ್ಲ. ಭಗವಂತನೇ ಪೂರ್ಣ ಸ್ವತಂತ್ರ ಕೊಟ್ಬಿಟ್ಬಿಟ್ಟಿದೆ. ಈಗಿನ ಕಾಲಕ್ಕೆ ಕರ್ಮಫಲಗಳು ಪ್ರಸ್ತುತವಾದರೂ, ಕರ್ಮದ ಲೆಕ್ಕಾಚಾರ ಪ್ರಸ್ತುತವಾದರೂ ಕೂಡ ಸತ್ಯಾಂಶ ಮನುಷ್ಯ ಸ್ವಯಂ ಅಪರಾಧಿ, ತನ್ನ ಮರವಿಗೆ ತಾನೇ ಕಾರಣ. ಏಕೆಂದ್ರೆ ನೀವು ಆತ್ಮಶಕ್ತಿಯನ್ನು ಹೆಚ್ಚಿಸ್ಕೊಳ್ತೀನಿ ಅಂದ್ರೂ ದೈವಿಕ ಆಚರಣೆ, ಸಕಾರಾತ್ಮಕ ಕಾರ್ಯ, ಮಂತ್ರ ಜಪ ಇತ್ಯಾದಿ ಕಾರ್ಯಗಳ ಮೂಲಕ ಆತ್ಮದ ಶಕ್ತಿಯನ್ನು ಕೂಡ ವೃದ್ಧಿಸಿಕೊಳ್ಳಬಹುದು. ಆಗ ಮರವು ಬರೋದಿಲ್ಲ. ನನ್ಗೆ ಬೇಡಪ್ಪ, ಆಯಾಸ, ಇದು ಗೊತ್ತಾಗೋದಿಲ್ಲ, ಹಾಗೆ ಸುಮ್ಮನೆ ಇರ್ತಾರೆ ಅನ್ಕೊಳ್ಳಿ. ಅಂತಹ ಸಂದರ್ಭದಲ್ಲಿ ಆತ್ಮದ ಬಲ ಕಡಿಮೆ ಆಗುತ್ತೆ. ಆಗ ಮನುಷ್ಯ ಏನ್ ಮಾಡ್ತಾನೆ, ಪ್ರಯತ್ನಶೀಲನಾಗದೆ ತಟಸ್ಥನಾಗಿರುವ ಕಾರಣ ಆತ ಸ್ವಯಂ ಅಪರಾಧಿ. ತನ್ನ ಆತ್ಮಶಕ್ತಿಯ ಬಲವಿಲ್ಲದೆ ಸಹಜವಾಗಿ ಮರವು ಬರುತ್ತೆ. ಅದು ದೇಹದಲ್ಲೂ ಕೂಡ ಆ ಸಂದರ್ಭಕ್ಕಾಗುತ್ತೆ. ಅದು ಅನಾರೋಗ್ಯದ ಸಮಸ್ಯೆಯು, ಮಾನಸಿಕ ಸಮಸ್ಯೆಯು, ಇತ್ಯಾದಿ ಸಮಸ್ಯೆಯು, ಗಲಾಟೆ ಆಡ್ದವ್ರಿಗೂ ಕೂಡ, ಗಲಾಟೆ ಮಾಡಿದವರು ಕೂಡ, ಜಗಳ ಆಡ್ದವ್ರು ಕೂಡ, ಅವನು ಎಂಥ ಬುದ್ಧಿವಂತ ಆದ್ರೂ ಕ್ರೋಧ ಎಂತಕ್ಕಂಥದ್ದು ಅವನ ಮತಿಯನ್ನು ತಿಂದ್ಬಿಟ್ಟಿರುತ್ತೆ, ಮತಿಹೀನನನ್ನಾಗಿ ಮಾಡುತ್ತೆ, ಮತಿಭ್ರಷ್ಟನನ್ನಾಗಿ ಮಾಡಿರುತ್ತೆ. ಆಗ ಅವನಿಗೆ ಜ್ಞಾನವೇ ಗೊತ್ತಾಗೋದಿಲ್ಲ, ನಾನು ಏನ್ ಸರಿ ಕಾರ್ಯವನ್ನು ಮಾಡ್ತಾ ಇದ್ದೀನಿ, ಏನ್ ತಪ್ಪು ಕಾರ್ಯವನ್ನು ಮಾಡ್ತಾ ಇದ್ದೀನಿ ಅನ್ನೋದು ಗೊತ್ತಾಗೋದಿಲ್ಲ. ಶರೀರ ಇದ್ದಂತಹ ಪಕ್ಷದಲ್ಲೂ, ಅನಾರೋಗ್ಯ ಸ್ಥಿತಿ ಇಲ್ಲದಿದ್ದಂತಹ ಪಕ್ಷದಲ್ಲಿ ಯಾರಿಗೆ ಕ್ರೋಧ ಭಾವ ಇರುತ್ತೆ, ಕಾಮುಕ ಭಾವ ಇರುತ್ತೆ, ಅಹಂಕಾರ ಇರುತ್ತೆ, ಅನಿಷ್ಟತೆ ಇರುತ್ತೆ, ದರಿದ್ರತೆ ಕೂಡ ಇರುತ್ತೆ. ಅಂತ ಸಂದರ್ಭದಲ್ಲಿ ಆ ಮನುಷ್ಯನಿಗೆ ನೆನಪು ಎಂತಕ್ಕಂಥದ್ದು ಸರಿಯಾಗಿ ಬರೋದಿಲ್ಲ. ಇದು ಸ್ವಯಂ ಅಪರಾಧಗಳು, ಸ್ವಯಂಕೃತ ಅಪರಾಧಗಳು. ಮರವು ಬರದೇ ಇರೋದಕ್ಕೆ, ಮರವು ಬರುತ್ತೆ ಅಂದ್ರೆ ಮರವು ಬರದೇ ಇರೋದಕ್ಕೆ ಇನ್ನೊಂದು ಟಾಪಿಕ್ ನೋಡೋಣ ಅಥವಾ ವಿಷಯ ನೋಡೋಣ, ಸಮಯ ಅಂದ್ರೆ ಇದರಲ್ಲಿ ಈ ವಿಷಯ. ಆ ಮನುಷ್ಯನಿಗೆ ಮರವು ಬರುತ್ತೆ ಅಂದ್ರೆ ಆ ಸಮಯಕ್ಕೆ ಆ ಜೀವಾತ್ಮಕ್ಕೆ ತೊಂದರೆ ಕೊಡ್ತಕ್ಕಂಥವ್ರು ಒಬ್ರು ಇರ್ಬೇಕು, ಹಲವು ಇರ್ಬೇಕು. ಯಾವ ಸ್ವಯಂ ಜೀವಾತ್ಮ ದೇಹದಲ್ಲಿ ಏನಿರುತ್ತೆ ಅದಕ್ಕೆ ಯಾರು ಪ್ರತ್ಯಕ್ಷ ಪರೋಕ್ಷ ರೂಪದಲ್ಲಿ ತೊಂದರೆ ಕೊಡ್ತಕ್ಕಂಥವ್ರು ಇರ್ಬೇಕು, ಅದಕ್ಕೆ ಡಿಸ್ಟರ್ಬ್ ಮಾಡ್ತಕ್ಕಂಥವ್ರು ಇರ್ಬೇಕು. ಆಗ ಮಾತ್ರ ಅದಕ್ಕೆ ಮರವು ಬರೋದಿಲ್ಲ. ಅದು ಬೇರೆ ಕಾರ್ಯಗಳತ್ರ. ಈಗ ಯಾರಾದ್ರೂ ಒಬ್ರು ತೊಂದರೆ ಕೊಡ್ತಾರೆ ನಿಮ್ಗೆ, ನೀವು ನಿಮ್ಮ ಪಾಡಿಗೆ ದಾರಿಲಿ ತಿರುಗಾಡ್ಕೊಂಡು ಹೋಗ್ತಾ ಇದ್ದೀರಿ ಅಂತ ಇಟ್ಕೊಂಡು, ಒಂದು ವಾಕ್ ಹೋಗ್ತಾ ಇದ್ದೀರಿ ಅಂತ ಇಟ್ಕೊಳ್ಳೋಣ. ಅಂತ ಸಂದರ್ಭದಲ್ಲಿ ನಿಮ್ಮ ಪಾಡಿಗೆ ನೀವು ಹೋಗ್ಬಿಟ್ರೆ ನಿಮ್ಮ ಗುರಿ ಏನೈತೆ, ನೀವು ವಾಕ್ ಮಾಡ್ಕೊಂಡು ಬರ್ತೀರಾ, ತಿರುಗಾಡ್ಕೊಂಡು ಬರ್ತೀರೋ, ಹೋಗಿ ಬರ್ತೀರಾ, ಯಾರು ಅಡೆತಡೆ ನಿಮಗೆ ಮಾಡ್ಲಿಲ್ಲ. ಆದ್ರೆ ಯಾರಾದ್ರೂ ನಿಮಗೆ ಅಡ್ಡಿ ಉಂಟು ಮಾಡಿದ್ರು, ಹಿಂದ್ಗಡೆಯಿಂದ ಒಂದು ಕಲ್ಲು ಎಸ್ತರು ಅಥವಾ ಒಂದು ಕೋಲ್ ಎಸ್ತರು ಅಥವಾ ಏನಾದ್ರೂ ಒಂದು ವಸ್ತುಗಳನ್ನ ಎಸ್ತರು ಅಂತ ಇಟ್ಕೊಳ್ಳಿ, ನಿಮ್ಗೆ ನೀವು ಹಿಂತಿರುಗಿ ನೋಡ್ತಿರೋ ಇಲ್ವೋ? ಹಿಂತಿರುಗಿ ನೀವು ನೋಡ್ತಕ್ಕಂಥ ಸಂದರ್ಭದಲ್ಲಿ ಆಗ ಮುಂದೆ ಪಯಣಿಸ್ತಕ್ಕಂಥ ದಾರಿ ಒಂದ್ ಸೆಕೆಂಡ್ ಆದ್ರೂ ಸರಿ, ಒಂದು ನಿಮಿಷ ಆದ್ರೂ ಸರಿ ತಡ ಆಗುತ್ತಾ? ಆಗತ್ತೆ. ಹಾಗೆಯೇ ಮನುಷ್ಯನ ದೇಹದಲ್ಲಿರ್ತಕ್ಕಂಥ ಜೀವಾತ್ಮ ಇತರರಿಂದ ಸಮಸ್ಯೆಗೆ ಒಳಪಟ್ಟಲ್ಲಿ, ಇತರರಿಂದ ಯಾವುದೇ ರೀತಿಯನ್ನು ಒಂದು ಕಾಂಟ್ಯಾಕ್ಟಿಗೆ ಒಳಪಟ್ಟಲ್ಲಿ, ಅದೇನು ಸಮಸ್ಯೆನೇ ಕೊಡ್ಬೇಕಂತಲ್ಲ, ಈಗ ಯಾವ್ದಾರ ಒಂದು ವಿಷಯಗಳನ್ನ ಕೇಳಬೇಕು. ಆತ್ಮಗಳು ಕೂಡ ಸಹಚರ ಕಾರ್ಯಗಳನ್ನು ಮಾಡ್ತಾರೆ, ಸಂದೇಶಗಳ ರವಾನೆ ಮಾಡ್ತಾರೆ. ಇವತ್ತು ಈ ಮನುಷ್ಯನ ಹುಟ್ಟು ಎಂಬತಕ್ಕಂಥದ್ದು ಇಲ್ಲಿದೆ, ಈ ಜೀವದ್ದು, ಈ ಮನುಷ್ಯನ ಜೀವನ ಎಂಬತಕ್ಕಂಥದ್ದಿದೆ, ಈ ಮನುಷ್ಯನ ತೇರ್ಗಡೆ ಎಂಬತಕ್ಕಂಥದ್ದಿದೆ. ಈ ರೀತಿಯಾದಂಥ ಕಾರ್ಯವೈಖರಿಗಳು ಕೂಡ ಮಾತುಕತೆಗಳು ಕೂಡ ಇರ್ತಾವೆ. ಅಂತಹ ಸಂದರ್ಭದಲ್ಲಿ ಕೇವಲ ಬಾಧೆನೇ ಆಗ್ಬೇಕಂತಿಲ್ಲ. ಆ ರೀತಿಯಾಗಿ ಅನ್ಯ ಕಾರ್ಯಗಳಿಗೆ ಹೋದ್ರೆ ಸಕಾರಾತ್ಮಕದಲ್ಲಿ ಬಾಧೆ ಇಲ್ಲ. ನಕಾರಾತ್ಮಕತೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಆಗ ಜೀವಾತ್ಮ ಅದಕ್ಕೆ ಉತ್ತರ ಕೊಡಲು ಯಾವಾಗ ಅದಕ್ಕೆ ತೊಂದರೆ ಆಗ್ತಾ ಇರುತ್ತೆ, ಬಾಧೆ ಆಗ್ತಾ ಇರುತ್ತೆ, ಆಗ ಉತ್ತರವನ್ನ ಕೊಡ್ತಕ್ಕಂತಹ ಕಾರ್ಯಕ್ಕೆ ಇರ್ತಕ್ಕಂಥ ನೈಜ ಕಾರ್ಯಗಳನ್ನ ಬಿಡುತ್ತೆ. ಅದು ಮರವಲ್ಲ. ಮರವು ಯಾವಾಗ ಬರುತ್ತೆ ಅಂದ್ರೆ ಅದು ಸ್ವತಃ ಜಾಗೃತಿಯಲ್ಲೇ ಇರೋದಿಲ್ಲ, ಅದು ಗೊತ್ತಾಗೋದೇ ಇಲ್ಲ. ಆ ಕಾರ್ಯವನ್ನು ಮಾಡ್ಲಿಕ್ಕೆ ಆ ಒಂದು ಸ್ವಂತ ಜೀವಾತ್ಮವನ್ನು ಬಿಡೋದೇ ಇಲ್ಲ ಅನ್ಯ ಆತ್ಮಗಳು. ಅದಕ್ಕೆ ಕರ್ಮಫಲ ಕಾರಣ ಇರ್ಬೋದು, ಯಾವುದೋ ಒಂದು ಲೆಕ್ಕಾಚಾರ ಕಾರಣ ಇರ್ಬೋದು, ಏನಾದ್ರೂ ಒಂದಿರ್ಬೋದು, ಏನಾದ್ರೂ ಆಗಿರ್ಲಿ. ಆದ್ರೆ ಕಾರ್ಯವನ್ನು ಮಾಡ್ತಕ್ಕಂಥ ವಿಧಾನದಲ್ಲಿ ಸಂಕಲ್ಪಗಳನ್ನ ಅದು ಸೇವನೆ ಮಾಡ್ಲಿಕ್ಕೆ ಬಿಡೋದೇ ಇಲ್ಲ. ಈ ಕಾರ್ಯವನ್ನು ಮಾಡ್ಬೇಕು, ಇದನ್ನ ಮಾಡ್ಬೇಕು. ಒಂದು ಉದಾಹರಣೆಗೆ ಒಂದು ಬೀಗದ ಕೀ, ಅಥವಾ ಉದಾಹರಣೆಗೆ ಒಂದು ಕಾರಿನ ಕೀ, ಒಂದು ಬೈಕಿನ ಕೀ, ಅಥವಾ ನಿಮ್ಮ ಯಾವುದೋ ಒಂದು ವಸ್ತುಗಳು, ಹೆಣ್ಮಕ್ಳು ವಸ್ತುಗಳು, ಗಂಡ್ಮಕ್ಳು ವಸ್ತುಗಳು, ಏನೋ ಒಂದು ವಸ್ತುಗಳು, ಅದನ್ನ ನೀವು ಆ ಸಮಯಕ್ಕೆ ಮರಿತೀರಿ, ಮತ್ತೆ ಮಾರನೇ ದಿನಕ್ಕೆ ನೆನಪಾಗುತ್ತೆ. ಆ ರೀತಿಯಾದಂತಹ ನೀವೇನ್ ಅಂತಹ ಒಂದು ಪ್ರತಿಭೆಯನ್ನ ಬೆಳೆಸ್ಕೊಂಡ್ರಿ ಇವತ್ತು ಮರ್ತೋಗಿ ನಾಳೆಗೆ ನೆನಪಾಗೋ ಅಂಥದ್ದನ್ನ ಅಂತ ಯಾವ ಟಾನಿಕ್ ಕುಡಿದ್ರಿ, ಯಾವ ಔಷಧಿ ಕುಡಿದ್ರಿ, ಯಾವ ರೀತಿಯಾದಂಥ ಶಕ್ತಿ ಹೀರಿದ್ರಿ, ಯಾವ ರೀತಿಯಾದ ಜ್ಞಾನ ಸಂಪಾದನೆ ಮಾಡಿದ್ರಿ, ಯಾವ ಗುರುವಿನ ಬಲ ಪಡೆದ್ರಿ, ಯಾವ ದೈವದ ಆಶೀರ್ವಾದ ಪಡೆದ್ರಿ, ನೋಡಿ ಇವತ್ತು ಮರ್ತಿದ್ದಿ, ನಾಳೆಗೆ ನಿಂಗೆ ನೆನಪಾತೆ, ತಗೋ ಇದನ್ನಂತ ಏನಾದ್ರೂ ಎಕ್ಸ್ಟ್ರಾ ತಗೊಂಡ್ರ? ನೋ. ಆ ಸಂದರ್ಭದಲ್ಲಿ ಜೀವಾತ್ಮ ಅಡೆತಡೆಯನ್ನು ಉಂಟು ಮಾಡ್ತಾ ಇತ್ತು. ಈ ಕಾರ್ಯ ಆಗಬಾರದು, ಇದಕ್ಕೆ ಅಡ್ಡಿ ಆಗ್ಲಿ. ಇದೇ ರೀತಿಯ ಕರ್ಮಫಲಗಳು ಕಾರ್ಯ ಮಾಡೋದು, ದೈವಶಕ್ತಿಗಳು ಕಾರ್ಯ ಮಾಡೋದು, ಹಿನ್ನೆಲೆಯಲ್ಲಿ ಇರ್ತಕ್ಕಂಥ ಆತ್ಮಗಳಾಗಿರ್ಬೋದು, ಸಕಾರಾತ್ಮಕ ಶಕ್ತಿಗಳಾಗಿರ್ಬೋದು, ಇದೇ ರೀತಿಯ ಕಾರ್ಯವನ್ನು ಮಾಡೋದು. ಆದ್ರೆ ಅಲ್ಲಿ ನಡೀತಕ್ಕಂತಹ ಘಟನಾವಳಿಗೆ ಅನುಕೂಲವಾಗಿ ಅಥವಾ ಆ ಒಂದು ಸ್ಥಿತಿಗೆ ಅನುಸರಿತ ನಾವು ನೋಡೋದಾದ್ರೆ ಅಲ್ಲಿ ಯಾವ ಸಮಯದಲ್ಲಿ ಯಾವ ಕಾರ್ಯ ಆಗ್ಬೇಕೋ ಆ ಕಾರಣಕ್ಕೆ ಅಂತ ಸಂದರ್ಭದಲ್ಲಿ ಮರವು ಎಂತಕ್ಕಂಥದ್ದು ಕೂಡ ನಿರ್ಮಾಣ ಆಗುತ್ತೆ, ಕರ್ಮಫಲ ಇದು. ಇನ್ನೊಂದು, ಒಬ್ರು ತೊಂದರೆ ಕೊಟ್ಟಾಗ ಜೀವಾತ್ಮ ಕಾರ್ಯವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ, ಆಗ ಮರವು ಬರುತ್ತೆ. ಇವತ್ತು ಮರ್ತಿದ್ದು ನಾಳೆಗೆ ನೆನಪಾಗ್ಬೇಕಂದ್ರೆ ಅಂಥದ್ದೇನಾದ್ರೂ ತರಬೇತಿ ತನ್ನಲ್ಲಿ ತಾನಾಗಿರ್ಬೇಕು, ಆಗಿರೋದಿಲ್ಲ, ಸಹಜವಾಗಿರ್ತಾರೆ. ಅಯ್ಯೋ ನಿನ್ನೆ ಅಲ್ಲೊಂದು ಕೀ ಇಟ್ಟಿದ್ದೆ, ಅವತ್ತು ಎಷ್ಟು ಹುಡುಕಿದ್ರು ಸಿಕ್ಲಿಲ್ಲ ನೋಡಿ, ಇವತ್ತು ಬರೀ ಹಿಕ್ಕೆ ಬರ್ತೀನಿ ಇಲ್ಲೇ ಐತೆ, ಇಲ್ಲೇ ಕಾಣ್ತಾ ಇದೆ, ಎಲ್ಲಿಟ್ಟಿದ್ದೆ ಅಂತಾನೆ ಗೊತ್ತಾಗ್ಲಿಲ್ಲ, ನೆನ್ನೆ ನನ್ನ ಕೆಲಸ ಎಲ್ಲ ಹಾಳಾಗ ಅಂತಾರೆ. ಇಲ್ಲಿ ಕರ್ಮ ಫಲಗಳು ಪ್ರಧಾನ. ಇಲ್ಲಿ ದೇಹ ಮಿದುಳಿನ ಕಾರ್ಯ ಬರೋದಿಲ್ಲ. ನಾನು ಮೊದಲೇ ಉದಾಹರಣೆಯನ್ನು ಕೊಟ್ಟಂತೆ 50 ವರ್ಷ 60 ವರ್ಷದವರಿಗೆ ಮರವು ಬರುತ್ತೆ ದೇಹದ ಕಾರಣದಿಂದ ಅಂದ್ರೆ 70-80 ವರ್ಷದವರಿಗೆ ಏನ್ ಮರವು ಬರ್ತಾ ಇರಲ್ಲ.
ಅವ್ರು ಚೆನ್ನಾಗೇ ಇರ್ತಾರೆ, ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ನೆನಪಿರುತ್ತೆ. ಆ ಸಮಯಕ್ಕೆ ಸಂದರ್ಭಕ್ಕೆ ಕರ್ಮಫಲ ಕಾರ್ಯ ನಡೆಯುತ್ತೆ. ಇನ್ನೊಂದು ಮರವು ಬರಬೇಕಂದ್ರೆ ಆ ಅಂತ ಸಂದರ್ಭದಲ್ಲಿ ಜೀವಾತ್ಮಕ್ಕೆ ಸಹಾಯಕವಾಗ್ತಕ್ಕಂತಹ ದೇಹದ ಶಿಥಿಲ ಸ್ಥಿತಿ ಇದ್ದಾಗ, ದೇಹದ ಶಿಥಿಲ ಸ್ಥಿತಿ ಇದ್ದಂತಹ ಸಂದರ್ಭದಲ್ಲಿ ಸೆಲ್ಗಳಲ್ಲಿ ಆ ಕಾರ್ಯಕ್ಷಮತೆ ಇರೋದಿಲ್ಲ. ಈಗ ಒಂದು 100 ವ್ಯಾಟಿನ ಆ ಬಲ್ಪಿಗೆ ಬೆಳಕು ಬರ್ತಕ್ಕಂಥ ಸಂಚಾರದ ವ್ಯವಸ್ಥೆ ಇದೆ, ವೈರ್ ಹಾಕಿದ್ದಾರೆ. ಅದಕ್ಕೆ ನೀವು 50 ವ್ಯಾಟಿನ ಬಲ್ಬ್ ಹಾಕಿದ್ರೆ ಅದು ಎಲ್ಲಿ ಕತ್ತುತ್ತೆ? ಕತ್ತೋದಿಲ್ಲ. ಅಥವಾ 200 ವ್ಯಾಟಿನ ಬಲ್ಬ್ ಹಾಕಿದ್ರೆ ಎಲ್ಲ ಆಗುತ್ತೆ? ಆಗೋದಿಲ್ಲ. ಈಗ ಅದಕ್ಕೆ 100 ವ್ಯಾಟಿನ ಬಲ್ಪೇ ಹಾಕ್ಬೇಕು ಬೆಳಕು ಬರ್ಲಿಕ್ಕೆ. ಹಾಗೆ ಮ್ಯಾಚಿಂಗ್ ಆಗ್ಬೇಕು. ಈಗ ನಿಮ್ಮ ಜ್ಞಾನಶಕ್ತಿ ಆಗಿರ್ಬೋದು, ನೆನಪಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಸೆಲ್ಗಳಲ್ಲಿ ಆ ಒಂದು ಊರ್ಜೆ, ಎನರ್ಜಿ, ತತ್ವಗಳ 5 ತತ್ವಗಳ ಸಮಾನಾಂತರ ಎನರ್ಜಿ ಅಂತಕ್ಕಂಥದ್ದು ಬೇಕು. ಅದು ದೇಹದಲ್ಲಿ ಶಿಥಿಲತೆಯನ್ನ ಹೊಂದಿದಂಥ ಸಂದರ್ಭದಲ್ಲಿ ಆಗ ಹರಳ ಮರಳ, ದೇಹಕ್ಕೆ ವಯಸ್ಸಾಗಿದೆ ಇದೆಲ್ಲ ಹೇಳ್ತಾರಲ್ಲ, ಅದು ಸಹಜವಾಗಿ ನಡೆಯುತ್ತೆ. ಆದ್ರೆ ಯಾವ ಸಂದರ್ಭದಲ್ಲಿ ಅನ್ನೋದನ್ನು ಮುಖ್ಯವಾಗಿ ಗಮನಿಸ್ಬೇಕು. ಮರುವು ಬರಲಿಕ್ಕೆ ದೇಹದಲ್ಲಿನ ಆ ಸಕ್ಷಮ ಸ್ಥಿತಿ ಇಲ್ಲದಿರ್ತಕ್ಕಂಥದ್ದು ಕೂಡ ಕಾರಣ ಆಗುತ್ತೆ, ಕರ್ಮ ಫಲಗಳು ಕೂಡ ಕಾರಣ ಆಗುತ್ತೆ, ಆತ್ಮಗಳ ಹಾವಳಿ ಕೂಡ ಕಾರಣ ಆಗುತ್ತೆ. ಹಾಗೆ ಅನ್ಯ ಕಾರಣಗಳನ್ನ ಹೇಳೋದಾದ್ರೆ, ಯಾವುದಾದ್ರೂ ಕರ್ಮ ಫಲಗಳು ಇಷ್ಟು ವರ್ಷ ನಡಿಬೇಕು, ಆ ಮನುಷ್ಯ ಬುದ್ಧಿವಂತ ಇದ್ದ, ತುಂಬಾ ತಿಳುವಳಿಕೆ, ಜ್ಞಾನ, ಯಾವುದೇ ಕಾರ್ಯನಾದ್ರೂ ಕೂಡ ಮಾಡ್ತಾನೆ, ಅವನನ್ನ ಆ ಥರದ ಹಾನಿಗೆ ಒಳಪಡಿಸೋದೇ ಕಷ್ಟ ಮನುಷ್ಯನನ್ನ. ಅವನು ಯಾವ್ದು ನೋವು ಬಾಧೆಯನ್ನು ಕೂಡ ಅನುಭವಿಸ್ತಕ್ಕಂಥ ಸ್ಥಿತಿ, ಎಂಥ ಸಂದರ್ಭ ಬಂದ್ರೂ ಆ ಸಂದರ್ಭದಿಂದ ಹೊರಗಡೆ ಬಂದೇ ಬಿಡ್ತಾನೆ, ಸಮಸ್ಯೆಗೆ ಸಿಕ್ಸೋದಕ್ಕೆ ಆಗಲ್ಲ ಅವನನ್ನು. ಆಗೇನ್ ಮಾಡ್ತಾರೆ, ಆ ಮನುಷ್ಯನ ಮೇಲೆ ವಶೀಕರಣ ಇತ್ಯಾದಿ ಕ್ರಿಯೆಗಳನ್ನು ಮಾಡಿ ವಶಕ್ಕೆ ತೆಗೆದುಕೊಳ್ತಾರೆ. ಆಗ ಅವನಿಗೆ ಮರೋ ಬರುತ್ತೆ. ಮರೋ ಬರುತ್ತೆ ಅಂದ್ರೆ ಅವನು ಜೀವಾತ್ಮ ಕಾರ್ಯ ಮಾಡೋದಿಲ್ಲ. ಇಷ್ಟು ಅವಧಿಯವರೆಗೆ ಅಂತ ಇರುತ್ತೆ. ಆ ಅವಧಿಯವರೆಗೂ ವರ್ಷಗಳಾಗ್ತಾವ ಅದೆಲ್ಲ, 5 ವರ್ಷ, 10 ವರ್ಷ, 15 ವರ್ಷ, 20 ವರ್ಷಗಳವರೆಗೂ ಕೂಡ ಆಗುತ್ತೆ. ಅದಕ್ಕೆ ಇವನು ಮೊದ್ಲು ಹೀಗಿರ್ಲಿಲ್ಲ, ಈಗ ಏನಾಯ್ತು ಏನೋ ಅವನ ಜೊತೆ ಮಾತಾಡಕ್ಕಾಗಲ್ಲ. ಮೊದ್ಲು ಇವನು ಹೀಗಿರ್ಲಿಲ್ಲ, ಈ ತರ ಕಾರ್ಯ ಮಾಡ್ತಾರಲ್ಲ, ಎಲ್ಲಾ ಜವಾಬ್ದಾರಿ ನಿಭಾಯಿಸ್ತಿದ್ದೆ, ಏನು ಪ್ರಯೋಜನ ಇಲ್ಲ. ಇದೆಲ್ಲ ಯಾಕೆ ಹೇಳ್ತಾರೆ ಅಂದ್ರೆ ಮಿದುಳು ಮಂಡಲದಲ್ಲಿ ಕಾರ್ಯಗಳಾಗ್ತಾನೆ ಇರೋದಿಲ್ಲ. ಆಗ ಆ ಮನುಷ್ಯ ಕೂಡ ನಿಯಂತ್ರಿತ ಸ್ಥಿತಿನಲ್ಲಿ ತನ್ನಲ್ಲಿ ತಾನು ಇರೋದಿಲ್ಲ, ಮರವೂ ಅಲ್ಲ, ಪೂರ್ಣ ನಿದ್ದೆ. ಅವನ ಕರ್ಮಫಲ ಅನುಸಾರವಾಗಿ ಕಾರ್ಯ ಮಾಡ್ತಕ್ಕಂಥವೇ ಬೇರೆ. ಅವನು ಜಾಗೃತಿ ಆಗ್ತಾನೆ, ಎಚ್ಚರ ತಪ್ತಾನೆ, ಜಾಗೃತಿ ಆಗ್ತಾನೆ, ನಿದ್ದೆ ಮಾಡ್ತಾನೆ, ಜಾಗೃತಿ ಆಗ್ತಾನೆ, ತಟಸ್ಥವಾಗ್ತಾನೆ. ಯಾವಾಗ ಜಾಗೃತಿ ಆಗ್ಬೇಕು ನೋಡಿ, ನಿನ್ನ ಕರ್ಮಫಲ ಈ ರೀತಿಯಾಗಿ ನಡೀತಾ ಇದೆ, ಅದಿಷ್ಟಿಷ್ಟೇ ಅವಧಿ, ಇಷ್ಟಿಷ್ಟೇ ಸಮಯ. ಆ ಜೀವಾತ್ಮಕ್ಕೆ ಸಂದೇಶವನ್ನು ಕೊಡ್ತಾ ಇರ್ತಾರೆ ದೈವಶಕ್ತಿಗಳು. ನೋಡಿ, ನಿನ್ನ ಕರ್ಮಫಲಾನುಸಾರ ಇಷ್ಟು ನಡೀತಾ ಇದೆ, ಆಗ ಎಚ್ಚರ ಆಗ್ತಾನೆ. ಆ ಟೈಮಲ್ಲಿ ಒಂದ್ಸರಿ ತಂದೆ ತಾಯಿ ಜೊತೆನೋ, ಹೆಂಡತಿ ಮಕ್ಳ ಜೊತೆನೋ, ಅಥವಾ ಹೆಂಡತಿ ಗಂಡನ ಜೊತೆನೋ ಚೆನ್ನಾಗಿ ಮಾತಾಡ್ಬಿಡ್ತಾಳೆ. ಒಂದ್ ಟೈಮ್ ಚೆನ್ನಾಗಿ ಮಾತಾಡ್ತಾಳೆ, ಇನ್ನೊಂದ್ ಟೈಮ್ ಶುರು, ಇನ್ನೊಂದ್ ಟೈಮ್ ಶುರು ಅವನಿಂದ.
ಕಾರಣ ಜಾಗೃತಿ ಕೊಡ್ತಾ ಇರ್ತಾರೆ, ನೋಡಿ ನಿನ್ನ ಕರ್ಮಫಲಾನುಸಾರವಾಗಿ ಇಷ್ಟು ಸಮಯ ಕಳೆದಿದೆ, ಇಷ್ಟು ಅನುಭವ ಆಗಿದೆ, ಇದರಿಂದ ನಷ್ಟ ಆಗಿದೆ, ಅವನ ಕೈ ಕಾಲು ಹೋಗ್ತಾವೋ, ಬುದ್ಧಿನೇ ಹಾಳಾಗುತ್ತೋ, ಅಥವಾ ಅವನ ಹಣ ಹಾಳಾಗುತ್ತೋ, ವ್ಯವಹಾರ ಹಾಳಾಗುತ್ತೋ, ಜೀವನ ಹಾಳಾಗುತ್ತೋ, ಉದ್ಯೋಗ ಹಾಳಾಗುತ್ತೋ, ಸಂಸಾರ ಹಾಳಾಗುತ್ತೋ, ಯಾವ್ದು ಹಾಳಾದ್ರೂ ಎಚ್ಚರ ಮಾಡೋದು, ಅವ್ರಿಗೆ ಇಷ್ಟು ಹೇಳೋದು, ನಂತರದಲ್ಲಿ ಎಚ್ಚರ ತಪ್ಪಿಸೋದು. ಈ ಒಂದು ಘಟನಾವಳಿಗಳು ಆಗ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಆ ಮನುಷ್ಯನಿಗೆ ಮರವು ಎಂಬತಕ್ಕಂಥದ್ದು ಇರುತ್ತೆ. ಇದು ಕರ್ಮಫಲವನ್ನು ನಡೆಸ್ತಕ್ಕಂಥ ವಿಧಾನದಲ್ಲಿ ಬರ್ತಕ್ಕಂಥ ವಿಧಾನ. ಈಗ ಮಿದುಳಿನಲ್ಲೂ ಕೂಡ ಅಷ್ಟೇ, ತಾರಾಮಂಡಲ ಅಂತ ನಾವೇನ್ ಕರಿತೇವೆ, ಅದರ ಸಂಪರ್ಕ ಯಥಾಪ್ರಕಾರವಾಗಿ ಮಿದುಳು ಸ್ವೀಕರಿಸ್ತಕ್ಕಂಥ ಸ್ಥಿತಿಗೆ ಇರಬೇಕು ಸಕಾರಾತ್ಮಕವಾಗಿ. ಹಾಗಿದ್ದಂತಹ ಪಕ್ಷದಲ್ಲಿ ಆ ದೈವಿಕ ಆಚರಣೆ ಅಥವಾ ಸ್ಥಿತಿ ಸಕಾರಾತ್ಮಕತೆ ಎಂತಕ್ಕಂಥದ್ದು ಇರುತ್ತೆ. ಆಗ ಮರವು ಬರೋದಿಲ್ಲ. ಮರವು ಬರೋದಕ್ಕೆ ಆಹಾರವೂ ಕೂಡ ಕಾರಣ ಆಗುತ್ತೆ, ವಾತಾವರಣ ಕಾರಣ ಆಗುತ್ತೆ, ಕರ್ಮಫಲ ಕಾರಣ ಆಗುತ್ತೆ, ಆತ್ಮದ ಹಾವಳಿ ಕೂಡ ಕಾರಣ ಆಗುತ್ತೆ. ಮತ್ತು ಆ ಮನುಷ್ಯ ಸ್ವಯಂಕೃತ ಅಪರಾಧವನ್ನು ಕೂಡ ಮಾಡ್ತಾನೆ. ತನ್ನಲ್ಲಿ ತಾನು ಆತ್ಮದ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳಲ್ಲ, ಆತ್ಮದ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡಲ್ಲ, ಸಮಯವನ್ನು ವ್ಯರ್ಥ ಮಾಡ್ತಾನೆ. ಆ ಕಾರಣದಿಂದ ಬೇಕಾದಂತ ಊರ್ಜೆ, ಜ್ಞಾನ ಕೂಡ ಲಭ್ಯ ಆಗಿರೋದಿಲ್ಲ. ಆ ಜ್ಞಾನ ಅಲಭ್ಯದ ಸ್ಥಿತಿ ಇರುತ್ತೆ. ಯಾವಾಗ ಆ ಮನುಷ್ಯನಿಗೆ ಬೇಕಾದಂತ ವಿಚಾರಧಾರೆಗಳು ಇರೋದಿಲ್ಲ, ಜ್ಞಾನದ ಕೊರತೆ ಇರುತ್ತೆ, ಜ್ಞಾನದ ಅಲಭ್ಯತೆ ಇರುತ್ತೆ. ಆಗೇನ್ ಮಾಡ್ತಾನೆ, ಅವನಿಗೆ ಮರವಿರೋದಿಲ್ಲ, ಬದಲಿಗೆ ಜ್ಞಾನ ಗೊತ್ತಿರೋದಿಲ್ಲ. ಆಗೇನ್ ಹೇಳ್ತಾನೆ, ಅಯ್ಯೋ ಅದ್ಯಾಕೆ ನನಗೆ ತಿಳಿತಾ ಇಲ್ಲ, ನಂಗೆ ನೆನ್ಪು ಬರ್ತಾ ಇಲ್ಲ. ಕೆಲವರು ಗೊತ್ತಿಲ್ಲದೆ ಇದ್ರೂ ಸುಮ್ಮನೆ ಹೇಳ್ತಾರೆ ನಂಗೆ ನೆನ್ಪು ಬರ್ತಾ ಇಲ್ಲ. ನೆನಪು ಬರ್ತಾ ಇರಲ್ಲ ಆಕ್ಚುಲಿ, ಬದಲಿಗೆ ಅವರಿಗೆ ಜ್ಞಾನವೇ ಗೊತ್ತಿರಲ್ಲ, ಜ್ಞಾನ ಅಲಭ್ಯ ಸ್ಥಿತಿಯಲ್ಲಿರುತ್ತೆ, ಲಭ್ಯಗೊಳಿಸ್ಕೊಂಡಿರೋದಿಲ್ಲ. ಅಂತ ಸಂದರ್ಭದಲ್ಲಿ ಕೂಡ ಅದನ್ನು ಕೂಡ ಒಂದು ರೀತಿಯಾಗಿ ಮರುವು ಅಂತಾನೆ ಕರಿಬೇಕಾಗುತ್ತೆ. ಹೀಗೆ ಇನ್ನೂ ಬೇಕಾದಷ್ಟು ಕಾರಣಗಳಿದ್ದ, ಆದ್ರೆ ಮ್ಯಾಕ್ಸಿಮಮ್ ಇಂಥ ವಿಷಯಗಳನ್ನ ನೋಡಿದಂಥ ಸಂದರ್ಭದಲ್ಲಿ ಮನುಷ್ಯನಿಗೆ ಮರವು ಯಾಕೆ ಬರುತ್ತೆ ಅನ್ನೋದನ್ನು ಕೂಡ ಗಮನಿಸ್ಬೋದು. ಮತ್ತಿನ್ನೊಂದು, ಮನುಷ್ಯ ಒಂದು 50-60 ವರ್ಷ ಸದೃಢವಾಗಿರ್ತಾನೆ, ಸಕಾರಾತ್ಮಕವಾಗಿರ್ತಾನೆ. ಅವನಿಗೆ ಆ 70, 75, 80 ವರ್ಷಕ್ಕೆ ಅವನತಿ ಅಂತ ಇರುತ್ತೆ. ಆಯಸ್ ಮುಗಿಸಿರ್ತಾನೆ, ಹಿಂದಿನ ಜನ್ಮದಲ್ಲಿ ಒಂದು 20 ವರ್ಷ ಕಳೆದಿರ್ತಾನೆ, 20 ವರ್ಷಕ್ಕೆ ಸತ್ತೋಗ್ಬಿಟ್ಟಿರ್ತಾನೆ ಮನುಷ್ಯ. ಇನ್ನು 80 ವರ್ಷ ಬಾಕಿ ಇರುತ್ತೆ, ಅದಕ್ಕೆ ಬಂದಿರ್ತಾನೆ. 60 ವರ್ಷ ಆದ್ರೂ ಕೂಡ ಅವನು ಗಟ್ಟಿ ಮುಟ್ಟವನು, ಏನೋ ಪುಣ್ಯದ ಕಾರಣದಿಂದ ಗಟ್ಟಿ ಮುಟ್ಟಿದ್ದಾನೆ. ಆ ದೇಹದ ಕೊರತೆನೇ ಆಗೋದಿಲ್ಲ, ದೇಹಕ್ಕೆ ನಷ್ಟ ಆಗೋದಿಲ್ಲ, ದೇಹ ಬದಲಾವಣೆಯನ್ನ ಹೊಂದ್ಬೇಕು, ಆ ದೇಹದ ಪರಿಸ್ಥಿತಿ ಕೂಡ ಚೇಂಜ್ ಆಗ್ಬೇಕು, ಅದು ಜೀವ ಆ ದೇಹವನ್ನ ಬಿಡ್ಲಿಕ್ಕೆ. ಆದ್ರೆ ಇವನು 20 ವರ್ಷದಲ್ಲಿ ಇನ್ನೂ 40 ವರ್ಷ ಬದುಕ್ತಕ್ಕಂತಹ ದೇಹದ ದಾರ್ಢ್ಯತೆ ಇರುತ್ತೆ. ಆಗೇನ್ ಮಾಡ್ತಾರೆ, ದೇಹ ಕುಗ್ಗಿಸೋದಕ್ಕೋಸ್ಕರ ಆ ಮನುಷ್ಯನ ಮತಿಭ್ರಾಂಶತೆ ಉಂಟಾಗುತ್ತೆ, ದೇಹದ ಪೋಷಣೆಯನ್ ಮಾಡ್ಲಿಕ್ಕೆ ಆಗೋದಿಲ್ಲ, ಒಳ್ಳೆ ಆಹಾರ ಸೇವನೆ ಮಾಡ್ಲಿಕ್ಕೆ ಆಗೋದಿಲ್ಲ, ಕರ್ಮಫಲ ಅನುಸಾರವಾಗಿ ಹೀಗೆ ಕೂಡ ಕ್ಷಯವಾಗುತ್ತೆ. ಆಗ ಕೂಡ ಮನುಷ್ಯನಿಗೆ ಬುದ್ಧಿ ಇರೋದಿಲ್ಲ, ಮರವು ಎಂಬತಕ್ಕಂಥದ್ದು ಬರುತ್ತೆ. ಹೀಗೆ ಹಲವು ಕಾರಣಗಳು ಬೇಕಾದಷ್ಟಿದ್ದಾವೆ ಮರವಿಗೆ ಬರೋದಕ್ಕೆ. ಅದು ಕೂಡ ದೈವಿಕ ಪೂಜೆ, ಕೈಂಕರ್ಯ ಆಚರಣೆ, ಜಪ ತಪಗಳನ್ನ ಮಾಡೋದ್ರಿಂದ ಎಂತಹ ಸಮಸ್ಯೆಗಳಿದ್ರು ಕೂಡ ಅದಕ್ಕೆ ಪರಿಹಾರ ಮಾಡ್ಕೋಬಹುದು. ದೊಡ್ಡ ದೊಡ್ಡ ಸಮಸ್ಯೆ ಇದ್ರೆ ದೊಡ್ಡ ದೊಡ್ಡ ದೈವಿಕ ಆಚರಣೆ, ಪೂಜೆ, ಜಪ ತಪ, ಹೆಚ್ಚು ಮಟ್ಟದ ಪ್ರಾರ್ಥನೆ, ಇತ್ಯಾದಿ ಕಾರ್ಯಗಳನ್ನು, ದಾನ ಧರ್ಮ ಇತ್ಯಾದಿ ಕಾರ್ಯಗಳನ್ನು ಕೂಡ ಮಾಡ್ಬೇಕಾಗುತ್ತೆ ಅಂತ ಹೇಳ್ತೀವಿ. ಬಿಡು, ನಾನು ಸುತ್ತ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರ ಸಂತ ಮತ್ತೆ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಈ ಧೂಪದ ಪೌಡರ್ನ ನೀವು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಹಿಡ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ, ವಾಹನಗಳಿಗೆ ಹಿಡಿಯೋದ್ರಿಂದ ಆತ್ಮ ಸಮಸ್ಯೆಗಳು ದೂರ ಆಗಿ ಆಕ್ಸಿಡೆಂಟ್ ಆಗ್ತಕ್ಕಂಥದ್ದು ನಿಲ್ಲೋದು, ಮನುಷ್ಯನು ಪ್ರಜ್ಞೆ ತಪ್ಪಿ ಬೀಳ್ತಕ್ಕಂಥದ್ದು ಅಥವಾ ಬುದ್ಧಿಮಾಂದ್ಯನಂಗೆ ಆಡ್ತಕ್ಕಂಥದ್ದು, ರೋಗರುಜಿನಿಗೆ ತುತ್ತಾಗ್ತಕ್ಕಂಥದ್ದು, ಹುಚ್ಚುಚ್ಚಾಗಿ ಆಡ್ತಕ್ಕಂಥದ್ದು, ಈ ತರ ಸಾಕಷ್ಟು ಆತ್ಮಗಳ ಸಮಸ್ಯೆ ಏನಿರುತ್ತೆ ಅಂತ ಸಮಸ್ಯೆ ಎಲ್ಲ ನಿವಾರಣೆ ಆಗ್ತವೆ. ಎಷ್ಟೆಷ್ಟು ವರ್ಷದ ಸಮಸ್ಯೆ ಆಗುತ್ತೆ, ಜಾತಕದಲ್ಲಿ ದೋಷ ಇದ್ರೂ ಕೂಡ ಸಮಸ್ಯೆ ನಿವಾರಣೆ ಆಗುತ್ತೆ. ಆದ್ರೆ ಪೂರ್ಣವಾಗಿ ನಿವಾರಣೆ ಆಗೋದಕ್ಕೆ ನಿಮ್ಮ ಜಾತಕ ಪರಿಶೀಲನೆ ಅವಶ್ಯವಾಗಿ ಮಾಡಿಸ್ಬೇಕು. ದೋಷಗಳಿದ್ದಂಥ ಪಕ್ಷದಲ್ಲಿ ಆ ದೋಷಗಳನ್ನು ಅವಶ್ಯವಾಗಿ ಫೈಂಡ್ ಔಟ್ ಮಾಡ್ಕೊಂಡು ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನವನ್ನು ಅವಶ್ಯವಾಗಿ ಪಡೆದು ಅದನ್ನು ನಿವಾರಣೆ ಕೂಡ ಮಾಡ್ಕೊಂಡು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆ, ಅಂಗಡಿಗಳ ಮುಂಗಟ್ಟುಗಳಲ್ಲಿ, ವ್ಯವಸ್ಥೆಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಹೊರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ, ಪೌಡರ್ ಕೂಡ ಲಭ್ಯ ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ, ಆತ್ಮ ಸಮಸ್ಯೆ ನಿವಾರಣೆಗೋಸ್ಕರ ಇರ್ತಕ್ಕಂಥ. ಹಾಗೆ ಹುಳುಕಲ್ ನೋವಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಬಹುದು. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಪ್ರತ್ಯೇಕ ಪ್ರತ್ಯೇಕ ಕನ್ಸಲ್ಟೇಷನ್ ಚಾರ್ಜಸ್ ಬೇರೆ ಬೇರೆ ಇರುತ್ತೆ. ಕಾನೂನಾತ್ಮಕ ವಿಷಯಗಳಿಗೆ ಸಿವಿಲ್ ವಿಚಾರ, ಕ್ರಿಮಿನಲ್ ವಿಚಾರಗಳು, ಡಿವೋರ್ಸ್ ಕೇಸ್ಗಳು, ಚೆಕ್ ಕೇಸ್ಗಳು, ಅನುಕಂಪದ ಆಧಾರದ ಮೇಲೆ ನೌಕರಿ, AC court, DC court ಪ್ರಕರಣಗಳು, ಆಕ್ಸಿಡೆಂಟ್ ಕೇಸ್ಗಳು, ದತ್ತು ಮಕ್ಕಳನ್ನು ತೆಗೆದುಕೊಳ್ತಕ್ಕಂಥ ಬಗ್ಗೆ ಇನ್ನಿತರ ಹಣಕಾಸು ಸಂಬಂಧಪಟ್ಟಂತೆ ಕಾನೂನಾತ್ಮಕ ಸಮಸ್ಯೆ ತೊಡಕುಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನವನ್ನು ಪಡೀಲಿಕ್ಕೆ ಅವಕಾಶ ಇರುತ್ತೆ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thanks for watching.